ಕೆಲವು ದಿನಗಳ ನಂತರ.
ಅಮ್ಮ ಊಟ ಹಾಕಪ್ಪಮ್ಮ. ಅಮ್ಮ
ರೀ ತಕೊಳ್ಳಿ.
ಏಯ್, ನಾನು ನಿನ್ನ ಕೈಲಿ ತಿನ್ನೋದಿಲ್ಲ ನಾನು ಊಟವ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಾನು ನಿನ್ನ ಕೈಲಿ ಊಟ ಮಾಡೋಕ್ಕಿಲ್ಲ ಅಂತ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ನನ್ಗೆ ನೀನು ಊಟ ಗೀಟ ಕೊಡಕ್ಕೆ ಬರ್ಬೇಡ ನೀನು. ನಿನ್ಗೆ ಎಷ್ಟು ಸತಿ ಹೇಳಿದಾನು ನೀನು ಊಟ ಇಕ್ಕು ನಾನು ಊಟ ಮಾಡಲ್ಲ ಅಂತ. ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನಾನು ಬೇಡ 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 ಅಂದರೂ ಏ ನಮ್ಮ ಮನೆಯವ್ರಿಗೆಲ್ಲ ಬಲವಂತ ಮಾಡಿ ಅದು ಏನು ಮಾಡಿದ್ಯೋ ಇಲ್ಲ ನೀನೇ ಬಂದು ಹೇಳಿದ್ಯೋ ಇಲ್ಲ ನಿಮ್ಮ ಊರು ಕಳ್ಸಿದ್ಯೋ ಅದು ನನಗೆ ಗೊತ್ತಿಲ್ಲ. ಎಲ್ಲ ಸೇರ್ಕೊಂಡು ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳಿದ್ರಿ ನೋಡು. ನೀವೇನು ನಾಟಕ ಆಡಿದ್ರು ಅಷ್ಟೇ. ನನಗಂತೂ ನಿನಗೆ ಇರ್ತಿ ಅಂತ ಒಪ್ಕೊಳ್ಳೋಕ್ಕೂ ಇಲ್ಲ. ನಿನ್ನ ಕೈಲಿ ಅನ್ನ ನಿಕ್ಕಿಸ್ಕೊ ಉಣಕ್ಕಿಲ್ಲ ನಾನು. ನಿನ್ನ ಕೈಲಿ ಊಟ ತಿಂದ್ರು ಅದು ವಿಸ ವಿಸುತ್ತಾರ ಗೊತ್ತಾ? ನನಗೆ ಬೇಡ ನನಗೆ.
ಇಲ್ಲಿ ಅತ್ತೆ ಇಲ್ಲ, ನಿಮ್ಗೆ ಕೊಡಕ್ಕೆ ಊಟವ ಅತ್ತೆ ಎಲ್ಲ ಹೋಗದೆ. ಅದಕ್ಕೆ ಅದಕ್ಕೆ ನಾನು ಹಾಕ ಬಂದಿರೋದು. ತಿಂದ್ರೆ ತಿನ್ನಿ, ತಿಂದರೀರಿ.
ನಿನ್ನ ದುರಂಕಾರವ ನನ್ನ ಹತ್ರ ಇಟ್ಕೊಬೇಡ, ಹೇಳ್ತಾನೆ ಕೇಳ್ಕೊ. ನಿನ್ನ ದುರಂಕಾರವ ನನ್ನ ಹತ್ರ ಇಟ್ಕೊಬೇಡ ನೀನು.
ನೀವು ಅಷ್ಟೇ, ನಿಮ್ಮ ದುರಂಕಾರ ನನ್ನ ಹತ್ರನೂ ಇಟ್ಕೋಬೇಡಿ. ಅಲ್ಲ, ನಿಮ್ಮ ದುರಂಕಾರವ ನನ್ನ ತಗೂ ಇಟ್ಕೋಬೇಡಿ. ನಾನುವೇ ನಾನು ನೋಡ್ತೇನೆ ಅವನಿಗೆ ನಿಮ್ಮ ಮದುವೆ ತಾವಿಂದನೂ ನಾನು ಅನ್ಭವಿಸ್ ಬರ್ತೇನೆ, ಅನ್ಭವಿಸ್ದೆ. ನೀನು ನಂಬಿಕೆ ನಾನು ಹಂಗೆ ನೋಡ್ಕೊತೀನಿ, ನಾನು ಹಿಂಗೆ ನೋಡ್ಕೊತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ಯಾವ ಥರ ನ್ಯಾಯ ಮೋಸ ಮಾಡಿದೆ, ನಿನ್ನಿಂದ ನನ್ನ ಜೀವನ ಹೆಂಗಾಳಾಯ್ತು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಆಯಿತಾ? ನೀನೇನು ಹೇಳ್ಬೇಕಾಗಿಲ್ಲ ನನಗೆ. ನಾನು ತಂದಿದ್ದು ಅತ್ತೆ ಇಲ್ದವತ್ತಿಗೆ ಊಟ ಹಾಕ್ತಾ ಇರೋದು. ಊಟ ಮಾಡಿದ್ರು ಮಾಡಿ, ಮಾಡ್ದಾರೀರಿ
ಏ ನಿನ್ನ ಕೈಲಿರೋ ವಿಷಯನ ತಿನ್ನೋದಿಲ್ಲ ನಾನು. ವಿಸ ಗಿಸ ಹಾಕ ಬಂದಿರ್ತೀಯ ನೀನು
ಅಂತ ವಿಸಾಖ ಬುದ್ಧಿ ಕಲ್ತಿರೋದು ನೀವು. ನೀವು ಕಂಡ್ರೆ ಕಲ್ತಿರೋದು. ನಾನು ಸತ್ರ ನೀನು ಕೈ ಬಿಡಕ್ಕಿಲ್ಲ, ನೀನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಭರವಸೆ ಕೊಟ್ಬಿಟ್ಟು ಕೊನೆಗೆ ನಡ್ನೀರ ಕೈ ಬಿಟ್ಟವರು ನೀವು, ನಾನಲ್ಲ. ಕೈ ಬಿಡೋದು ಕೈ ಕೊಡೋದು ಎಲ್ಲನೂ ಕಲ್ತಿರೋದು ನೀವು. ನಿಮ್ಮನ್ನು ನಂಬಿದ್ದು ನಾನು. ನನಗೆ ಮೋಸ ಆಗಿರೋದು ಅನ್ಯಾಯ ಆಗಿರೋದು ನಿಮ್ಗಲ್ಲ. ನಿಮ್ಗೇನು ಮೋಸ ಅನ್ಯಾಯ ಆಗಿರೋದು? ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಆ ಆಸೆ ಆಸೆಗೆ ದುರಾಸೆ ಪಡ್ತಾ ಕುಂತಿದೀಯೇ. ಥೂ, ನಾಚಿಕೆ ಬೇಕು ನಿಮ್ಮ ಜನ್ಮಗಳಿಗೆ. ತಿಂದ್ರು ತಿನ್ನಿ, ತಿಂದರೀರಿ ಅಷ್ಟೇ. ನಾನು ನೀವು ನಂಬಿಸಿ ನನಗೆ ಮೋಸ ಮಾಡಿರೋದು ನಾನಲ್ಲ.
ಲೇ ನೀನು ಹರಿಕತೆ ಪುರಾಣವ ಇಲ್ಲಿ ಯಾಕೆ ಹೇಳ್ತಾ ಇದ್ದಾರೋ? ಬೇಡ ಅಂದಮೇಲೆ ಬೇಡ ಅಷ್ಟೇ. ನಿನ್ನ ಕೈಲಿ ತಿನ್ನಕ್ಕೆ ನಂಗೆ ಇಷ್ಟ ಇಲ್ಲ, ತಿನ್ನಿ ಇಷ್ಟ ಇಲ್ಲ. ಹಂಗಾರೆ ಏನು ಪ್ರಪಂಚದ ಮೇಲೆ ಲವ್ ಮಾಡಿದ್ರೆಲ್ಲ ಮದುವೆ ಆಗ್ನೇ ಬೇಕು ಅಂತ ಕಾನೂನಿತ್ತ? ಏನೋ ಟೈಮ್ ಪಾಸ್ಗೆ ಲವ್ ಮಾಡಿದ್ದೆ. ನೀನು ಕಟ್ಕೊಳ್ಳೋ ಮುಸುಡಿಯ ನೀನು ಕಟ್ಕೊಳ್ಳೋ ಮುಸುಡಿಯ ಹೇಳು.
ಅದಕ್ಕೆ ಒಂದು ವರ್ಷದಿಂದನೂ ಸುತ್ಕೊಂಡು ಬಳಸ್ಕೊಂಡು ನಾನು ಬೇಡ ಅಂದ್ರೆ ದಮ್ಮ ಇದತ್ತೆ ಅಂತ ಪ್ರೀತಿಸಿದ್ದು ನೀನು.
ಹಿಂಗೆ ಬೆನ್ನಿಗೆತ್ತದ ಬೇತಾಳ ಐತಿ ಅಂತ ನನಗೇನು ಗೊತ್ತಿತ್ತು?
ಓಹೋ, ಟೈಮ್ ಪಾಸ್ ಮಾಡ್ಬಿಡದ. ಟೈಮ್ ಪಾಸ್ ಮಾಡ್ಕೊಂಡು ನಾಲ್ಕು ದಿವಸ ಸುತ್ಕೊಂಡು ಬಳಸ್ಕೊಂಡು ಜೀವನ ಹಾಳು ಮಾಡ್ಬಿಟ್ಟು ಬಿಟ್ಬಿಡೋದು ಅನ್ಕೊಂಡಿದ್ದ. ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವ ನೀನು? ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಾ? ಎಂಥ ಬುದ್ಧಿ ಕಲ್ತಿದ್ದಿ ನೋಡು. ನೋಡಕ್ಕೆ ಅನ್ಕೊಂಡು ಏನೇನು ಮಳ್ಳಂಗೆ ಅದೇನೋ ಅನ್ನಕ್ಕಿಲ್ಲ. ಮಳ್ರು ಮಳ್ರು ನಂಬಕಾದ ನಿನ್ನಂತ ಮಳ್ಳು ನಿನ್ನ ನಿನ್ನ ಮಳ್ಳಾಟ ನಂಬ್ಕೊಂಡು ನಾನು ಪ್ರೀತಿಸ್ದಲ್ಲ, ನಾನು ಎಕಡ ತಕೊಂಡು ನಾನು ಹೊಡ್ಕೋಬೇಕು. ಥೂ, ಅಸಹ್ಯ ಆಯ್ತದೆ ನನ್ನ ನಿಜಕ್ಕೂ ನಿನ್ನ ಮಕ ನೋಡಕ್ಕೂ ನನಗೆ.
ಅಸಹ್ಯಗಳು ಯಾಕೆ ಮದುವೆ ಬೇಕಾಗಿತ್ತು ನನ್ನ? ಯಾಕೆ ಮದುವೆ ಬೇಕಾಗಿತ್ತು? ಹೇಳ್ತೀನಿ ಸುಮ್ಕಿರು. ನಾನು ಅಸಹ್ಯ ಬಂತೆ ನಿನ್ನ ಮಕ ನೋಡೋಕೆ ಅಸಹ್ಯ ಆಯ್ತದೆ ಅಂತ ಅಂದ್ಲು ಅಂತವೆ. ಹೋಯ್ತೀನಿ ಸುಮ್ಕಿರು, ಎತ್ತಕರ ಕಡ್ದಿ ನಿನಗೆ ನನ್ನ ಮಕ ನೋಡ್ರೆ ಅಸಹ್ಯ ಆಯ್ತದಲ್ಲ.
ಓ ಹೇಳು ಹೇಳು ಆಯಿತು, ನಾನು ಹೇಳ್ತೀನಿ ಅತ್ತೆಗೆ. ನೀನು ಒಂದಿರೋ ಮಾತಾ ನಾನು ಹೇಳ್ತೀನಿ, ಬರಲಿ ಹೇಳು.
ಆಯಿತು ಆಯಿತು, ಬರಲಿ ಸುಮ್ಕಿರು ಬರಲಿ. ನಾನು ಕೂಟ್ ಮಾತಾಡೋಕ್ಕೂ ಇಷ್ಟ ಇಲ್ವಂತೆ, ನನ್ನ ಮಕ ನೋಡೋಕ್ಕೂ ಇಷ್ಟ ಇಲ್ವಂತೆ, ಅಸಹ್ಯ ಬಂತೆ ಅವಳಿಗೆ. ಅಸಹ್ಯ ಆದಮೇಲೆ ಅವಳು ಅವಳು ಇರೋ ಇಲ್ಲ ಅವಳು ಇರಬೇಕು ಇಲ್ಲ ನಾನು ಇರಬೇಕು ಅಂತ ಹೇಳ್ತೀನಿ ಇರು.
ಹ್ಞೂ ಹೇಳಿ ಆಯಿತು, ಹೇಳಿ ಹೇಳಿ. ನನ್ನೇನಾರು ಅತ್ತೆ ಇರೋದು ಬೇಡ ಹೋಗ್ಲಿ ಅಂದ್ರೆ ಬೇಕಾದ್ರೆ ನಾನೇ ಹೋಯ್ತೀನಿ ಕರೆದು ಆಯಿತಾ? ನಿಜವಾಗ್ಲೂ ಥೂ, ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಏನು ಬಂದಿರೋದು ನಿನ್ಗೆ ರೋಗ? ನಿನಗೆ ಏನು ರೋಗ ಬಂದಿದೆ ಪ್ರಮೋದ? ಆಗ ಅಷ್ಟೆಲ್ಲ ಇಷ್ಟಪಡ್ತಿದ್ದಲ್ಲ ಪ್ರಮೋದ, ನೀನು ಬುಟ್ಟಿ ನಾನು ಇರೋಕ್ಕಾಗಿಲ್ಲ ಒಂದು ಕ್ಷಣವೇ ಅಂತ ಸಾವಿರ ಸತಿ ಫೋನ್ ಮಾಡ್ತಿದ್ದೆ. ಈಗೇನಾಗಿದೆ ರೋಗ ನಿನಗೆ? ಓ ಟೈಮ್ ಪಾಸ್ ಮಾಡ್ಬಿಟ್ಟು ಹಾಕ್ಬಿಡೋದ ಅನ್ಕೊಬಿಟ್ಟಿದ್ದೇನೋ, ಟೈಮ್ ಪಾಸ್ ಮಾಡೋದ ಅಂತ. ಅಲ್ಲ, ಒಂದು ಹೆಣ್ಮಕ್ಳು ಜೀವನ ಹೆಂಗೆ ಏನು ಅನ್ನೋದು ಒಂಚೂರು ಯೋಚನೆ ಮಾಡೋ ಪರಿಜ್ಞಾನನೂ ಇಲ್ವಾ ನಿನಗೆ? ಹಾಂ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಲ್ಲ, ಏನು ನಾನು ಏನು ಮಾಡಿದ್ದೀನೋ ತಪ್ಪ?
ನೋಡು, ಸುಮ್ಮನೆ ಅತಿಯಾಗಿ ಆಡ್ಬೇಡ. ನೀನು ಎಷ್ಟು ಇದು ಮಾಡಿದ್ರು ಅಷ್ಟೇ, ನೀನು ಎಷ್ಟೇ ಮಸ್ಕ ಹೊಡೆದ್ರು ಅಷ್ಟೇ, ನನಗಂತೂ ಬಿಲ್ಕುಲ್ ನಿನಗಿಷ್ಟ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ಆಯಿತಾ? ಇವಾಗ ಹೇಳಿದ್ದಿ ತಾನೇ ಈ ಮಾತಾ, ನಿನ್ನ ಮಕ್ಕಳು ನಂಗೆ ಅಸಹ್ಯ ಆಯ್ತದೆ ಅಂತ, ಅದೊಂದು ಸಾಕು ಬಿಡು ನನಗೆ. ಅಸಹ್ಯ ಆಯ್ತ ಅಂದಮೇಲೆ ನೀನು ಇರಬೇಡ್ದು ನಮ್ಮ ಮನೆಯೊಳಗೆ, ಇದನ್ನು ನಾನು ಇರೋಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ತಲೆಗೆಡ್ಸಿ ಅವ್ರನ್ನ ಒಳ ಹಾಕೊಂಡಿದ್ಯಲ್ವಾ, ಹಂಗೆ ನನ್ನ ಒಳ ಹಾಕೊಳಕ್ಕೆ ನೀನು, ಆಯಿತಾ? ಹೇಳ್ತೀನಿ ಸುಮ್ಕಿರ, ಅಮ್ಮ ಬರಲಿ. ಈಗ ಹೇಳಿದ್ದೀನಿ, ನೀನು ಹೇಳಿರೋ ಮಾತು ತಾನಿದು, ನಿನ್ನ ಕಂಡ್ರೆ ನಿನ್ನ ಮಕ್ಕಳು ಅಸಹ್ಯ ಆಯ್ತದೆ ನನಗೆ ಅಂತವ, ಅದನ್ನ ಹೇಳ್ತೀನಿ ಬಿಡು ನಾನು.
ನಾನು ಹೇಳಿದ ಹಂಗಲ್ಲ, ನೀನು ಆಡೋ ರೀತಿ ನೋಡಿ ನನಗೆ ಅಸಹ್ಯ ಆಯ್ತದೆ ಅಂದಿದ್ದು. ನಿನ್ನ ಮಕ ನೋಡ್ರೆ ಅಸಹ್ಯ ಆಯ್ತದೆ ಅಂತ ಹೇಳೋದ್ನಾ? ಇಲ್ದ ಹೋದ್ರೆ ನೀ ಹೇಳ್ಬೇಡಕನ್ ಪ್ರಮೋದ, ನೀನು ಏನು ಹಿಂಗೆ ಹೇಳ್ತಾ ಇದ್ದೀನಿ ನೀನು? ನೀನೇ ಸರಿಯಾ ಪ್ರಮೋದ? ನೀನು ಹಿಂಗೆ ಮಾತಾಡ್ತೀಯಲ್ಲ, ನೀನು ಸರಿಯೇನ ನೀನು? ನಾನೇನಂದೆ ನಿನಗೂ ಗೊತ್ತು, ನಾನು ಏನಂದೆ ಅಂದ್ಬಿಟ್ಟು ಗೊತ್ತಿಲ್ಲದ ನಂಗೆ ನಾಟಕ ಆಡ್ಬೇಡ ನೀನು.
ಏನು ನಾನೇ ನಾಟಕ ಆಡ್ತಾ ನೀನು ಅಂದಿದ್ನೇ ಕಣ ನಾನು ಅಂತಿರೋದು, ನೀನು ಅಂದಿದ್ನೇ ಅಸಹ್ಯ ಅಂದಿ ಅಸಹ್ಯ ಅಂತ. ಮತ್ತೆ ಏನಕ್ಕಿದ್ದಿ ನಮ್ಮ ಮನೇಲಿ ಹೋಗೋ ಕಡ್ದು ನನ್ನಂಥವನೇ ಆಗಿದ್ರು ಸ್ವಾಭಿಮಾನ ಅನ್ನೋದನ್ನ ನಾನು ಇಷ್ಟು ಇದು ಮಾಡ್ತಿದ್ದಿಲ್ಲ, ಕಡ್ದು ಹೋಗೋನು.
ಸ್ವಾಭಿಮಾನ ಇರೋದಕ್ಕೆ ಯಾಕೆ ಕಟ್ಕೊಂಡು ಗಂಡನ ಮನೇಲಿ ನಾನು ಇರೋದು? ಗಂಡನ ಬಿಟ್ಬಿಟ್ಟು ಹೋಗ್ಬೇಕಾಗಿತ್ತಾ? ಸ್ವಾಭಿಮಾನವಾಗಿರೋ ಹೆಣ್ಮಗಳಾಗಿರೋದಕ್ಕೆ ನಿನ್ನಂತವ್ನು ಕುಟ್ಟೆ ಬಾಳ್ತೇವ್ನಿ. ನನ್ನ ಗಂಡನ ಮನೆ ನಾನು ಇವ್ನಿ, ನಾನೇನು ಬೇರೆ ಮನೆಗೆ ಯಾರ ಮನೆಗೂ ನಾನು ಹೋಗಿಲ್ಲ. ನಾನು ನಮ್ಮ ಅತ್ತೆ ಮಾವನ ಜೊತೆ ನನ್ನ ಗಂಡನ ಮನೆ ನಾನು ಇರೋದು. ಇನ್ನೇ ನಾನು ಬೀದಿಲಿ ನಿಂತಿಲ್ಲ ನಾನು ಹೋಗ್ಬಿಟ್ಟು.
ಏ ಇರೇ ಇರೇ, ನಿನ್ನ ದುರಂಕಾರಕ್ಕೆ ನಾನು ಹೆಂಗೆ ಕಲಿಸ್ಬೇಕು ಅಂತ ನನಗೆ ಗೊತ್ತು. ನಾನು ಯಾವಾಗ ನಾನು ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ, ನೀನು ಒಪ್ಪಬೇಡ ಮದುವೆ ಮದುವೆಗೆ ಅಂತ ನಾನು ಯಾವಾಗ ಫೋನ್ ಮಾಡಿದ್ರು ನೀನು ಲೆಕ್ಕಕ್ಕೆ ತಗೊಳ್ನಿಲ್ವೋ, ಅವತ್ತೇ ನಾನು ತೀರ್ಮಾನ ಮಾಡ್ಕೊಂಡೆ, ಇವಳಂತೂ ನನಗೆ ಸತ್ರು ಬೇಕಾಗಿಲ್ಲ ಅಂತ ನೋಡು. ನೀನು ಕನ್ಸು ಮುನ್ಸಲು ಅನ್ಕೋಬೇಡ, ಒಳ್ಳೆ ರೀತಿ ಹೇಳ್ತೇನೆ, ನಿನ್ನ ಒಳ್ಳೇದು ಕೇಳ್ತೇನೆ ಕೇಳ್ಕೊ. ಡೈವರ್ಸ್ ತಗೊಂಡು ಸುಮ್ಮನೆ ಹೊರ್ಟೋಗು, ಎಲ್ಲಾರು ಮದುವೆಯೋ ಅದೆಯೋ ಇಲ್ಲ ಹಾಳು ಬಿದ್ದಿದೆಯೋ ಆರಾಮಾಗಿರ್ಬೋದು, ಇನ್ನಿಲ್ಲ ಅಂತೂ ನೀನು ಆರಾಮಾಗಿರ್ಬೋದು ಅನ್ನೋದನ್ನ ಕನ್ಸಲ್ಲೂ ತಿಳ್ಕೊಬೇಡ. ನೆಮ್ಮದಿಗಿರಕ್ಕೆ ನಾನು ಬಿಡೋಕ್ಕಿಲ್ಲ.
ಆಯ್ತು ಆಯಿತು, ಪರವಾಗಿಲ್ಲ ಬಿಡು. ನಾನು ನೆಮ್ಮದಿ ಯಾವಾಗಲೂ ನೆಮ್ಮದಿ ಸತ್ತೋಯ್ತು. ನೀನು ಯಾವಾಗ ಪ್ರೀತಿಸ್ನಲ್ಲ ಮೂರು ವರ್ಷದಿಂದ, ಅವತ್ತೇ ನೆಮ್ಮದಿ ಸತ್ತೋಯ್ತು. ಈಗೇನು ಸತ್ತೋಗಕ್ಕೆ ಏನು ಉಳ್ದಿಲ್ಲ. ಭಾವನೆಗಳೆಲ್ಲ ಸಾಯಿಸ್ತೆ. ಇನ್ನು ನನ್ನ ಜೀವವಾಗಿ ಜೀವಂತವಾಗಿ ಬಾಡಿಲಿ ಜೀವದೇ ಅಷ್ಟು ಬಿಟ್ರೆ ನನ್ನ ಮನಸ್ಸೆಲ್ಲ ಸತ್ತೋಗದೆ. ಎಲ್ಲನೂ ಸಾಯಿಸ್ಬಿಟ್ಟೆ ನೀನು. ಎಲ್ಲನೂ ಸಾಯಿಸಿ ನನ್ನ ಕತೆ ಮುಗಿಸ್ತೇಕಂತೆ ಬಿಡು ನೀನು. ಇವತ್ತೇ ನಾನು ಸತ್ತೋಗ್ನಿಲ್ಲ, ಮೂರು ವರ್ಷದಿಂದೇನೆ ಸತ್ತೋಗಿನಿ ನಾನು. ನಿನ್ನೆ ಯಾವಾಗ ನಿನ್ನ ನಂಬಿ ನಾನು ಪ್ರೀತಿಸಿದ್ನೋ, ಹಿಂದು ಮುಂದು ನೋಡ್ದೆ ನನ್ನ ದೇಹ ನಿನ್ಗೆ ಒಪ್ಸ್ನೋ, ಅವತ್ತೇ ನಾನು ಸತ್ತೋದೆ ನಾನು. ಥೂ, ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ. ನಿನ್ನ ಜೊತೆ ನಾನು ಚೆನ್ನಾಗಿದ್ದಿದ್ದು, ನಿನ್ನಷ್ಟು ಇಷ್ಟಪಟ್ಟಿದ್ದು ನಾನು ಅಂತವ. ನಿನ್ನಂತ ನಿಜವಾಗ್ಲೂ ನಿನ್ಗೆ ಒಳ್ಳೇದಾಕಿಲ್ಲ ನಿನಗೆ. ನಿಜವಾಗ್ಲೂ ನಾನು ಅಯ್ಯೋ ಅಪ್ಪ ಅಂದಿದ್ದು ಸಾಪ ತಟ್ಟೆ ತಟ್ಬಿಡ್ತೀನಿ ನಿನಗೆ.
ಸಾಪಾಗ್ತಾಳೆ ಸಾಪವ, ಏನು ಇವಳು ಪತುರತೆ ಇವಳು, ಅದಕ್ಕೆ ಸಾಪಾಗ್ತಾಳೆ.
ನೋಡು, ಹಿಂಗೆಲ್ಲ ಮಾತಾಡೋದು ನಾನು ಸುಮ್ಕಿರಕ್ಕಿಲ್ಲ. ನಾನು ಫಸ್ಟ್ ಇಷ್ಟಪಟ್ಟಿದ್ದು ನೀನೇ, ಕೊನೆ ಇಷ್ಟಪಡೋದು ನಿನ್ನೆಯ. ಅಷ್ಟು ಬಿಟ್ಟರೆ ನಾನೇನು ಬೇರೆ ಕೂಟೆಲ್ಲ ಚಂಗ್ಲಾಡಕ್ಕೆ ಹೋಗಿಲ್ಲ ನಾನು. ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ನ್ಯಾಯವಾಗಿ ಮಾತಾಡೋದು ನೀನು. ಹಿಂಗೆಲ್ಲ ಮಾತಾಡೋದು ನಿನಗೆ ಹೆಂಗಾರು ಮನ್ಸ್ಬೋದದು ಹಿಂಗೆ ನಿನ್ಗೆ ಮಾತಾಡೋಕ್ಕೆ ನಿನಗೆ ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ನಾನು ಏನು ಅಂತವ.
ನೀನು ಏನು ಅಂತ ಗೊತ್ತಿರೋದಕ್ಕೆ ನಾನು ಮಾತಾಡ್ತಿರೋದು, ನಾನು ಹಿಂಗೆ ಮಾತಾಡೋದು. ನಿಂಗೆ ಮಾತಾಡೋಕೆ ಇಷ್ಟ ಇಲ್ವಾ, ಮಾತಾಡ್ಸ್ಕೊಳಕ್ಕೆ ಇಷ್ಟ ಇಲ್ವಾ ಈ ಥರ ಎಲ್ಲ ಹೋಯ್ತಿರೋ ಕಡ್ದು ಮನೆ ಆಚೆಗೆ ಕಾಲ್ ಕಟ್ಕೊಂಡು ಕೂತಿದ್ದಾನೆ ನಿನ್ನ. ಹೋಗಿ ಬುಟ್ಟಿ ಡೈವರ್ಸ್ ಕೊಟ್ಟು ಹೋಗು, ಇರ್ಬಿಡ ನೀನು ಹೋಗು ಮೊದಲು. ನಿನಗೂ ನೆಮ್ಮದಿ ಸಿಗ್ತದೆ, ನನಗೂ ನೆಮ್ಮದಿ ಸಿಗ್ತದೆ. ನೀನು ಹೊಂಟೋದ್ರೆ ಹೋಗ್ದಾನೆ ಬಿಟ್ಟು ಅವತಾರ ಆಡ್ತಿದ್ಯೆ, ಹೋಗ್ದಾನೆ ನಾಟಕ ಆಡ್ತಿದ್ದಿ, ನಾಟಕ ಇಲ್ಲಿ ನನ್ನ ಜೀವ ತಗೊಂಡು ಹೋಗು ಕಾಡ್ತಿ ಮತ್ತೆ ಹೋಗು ನೀನು. ಊಟ ಹಾಕ ಬಂದಾಳೆ ಊಟ ಬಾ, ಉಳ್ಕೊ ಇಲ್ಲ ನಾನು ಹಾಕಿಸ್ಕೊಂಡು ತಿನ್ಬಿಟ್ರೆ ನೆಟ್ ನೆಟ್ಗೆ ಗೋವಿಂದ. ಹೋಗು ಹೋಗು ಮಡ್ಗೋಗು ಹೋಗಿ ತಗೊಂಡು. ನಾನು ನಮ್ಮ ಅಮ್ಮ ಇದ್ದದೇನೋ ಅಂತ ಕೇಳಿದ್ದು ಕತೆ ಊಟ ಬಾ.
ನೀನು ಹೇಗಿದ್ದಾಗ ಬೆಂಕಿ ಕತ್ತು ಹೇಳಿದ್ಯಲ್ವಾ ಅಸಹ್ಯ ಆಯ್ತದೆ ನೀನು ನೋಡಿದ್ರೆ ನನಗೆ ಅಂತವ. ಹೇಳ್ತೀನಿ ಹೋಗಿ ಅಮ್ಮ ಬರಲಿ ಹೇಳ್ತೀನಿ ಅಸಹ್ಯ ಆಯ್ತದಂತೆ ಅವಳಿಗೆ, ಇಲ್ಲ ಅವಳು ಇರಲಿಲ್ಲ ನಾನು ಇರಲಿ ಅಂತವ. ಹೇಳಿಲ್ಲ ಹೇಳೈತಾನೆ ಅಂತ ನಾನು ಇರೋಕ್ಕಿಲ್ಲ, ನಾನು ಹೇಳೇ ಹೇಳ್ತೀನಿ.
ಯಾಕೆ ಪ್ರಮೋದ, ಯಾಕೆ ಹಿಂಗೆ ಅಡಿಯ ನೀನು? ಅಲ್ಲ ಕಣ, ಅತ್ತೆ ಏನು ಅನ್ಕೊಳಕಿಲ್ಲ ನೋಡಿ, ಹಿಂಗೆಲ್ಲ ಅಂದವಳಲ್ಲ ಅಂತ ಅನ್ಕೊಳಕಿಲ್ವಾ? ಹಾಂ, ನಾನು ನಾನು ಹೇಳಿದ್ದು ಯಾವ ಥರದಲ್ಲಿ ನೀನು ಹಿಂಗೆ ಆಡ್ತಿರೋದು ನಂಗೆ ಇಷ್ಟ ಆಯ್ತಿಲ್ಲ ಅಂತ ನಾನು ಹೇಳಿದ್ದು. ನೀನು ಕಂಡ್ರೆ ಅಸಹ್ಯವಾಗಿದ್ದು ನಾನು ಯಾಕೆ ನಿನ್ನ ಮದುವೆ ಆಯ್ತಿದೆ? ಯಾಕೆ ಹಿಂಗೆ ಇಲ್ದೋದೆಲ್ಲನೂ ಮಾತಾಡಿಯ ನೀನು? ಇನ್ನೊಂದು ಹೆಣ್ಮಗಳ ಮೇಲೆ ಹಿಂಗೆ ಇಲ್ದೋದೆಲ್ಲ ಒರೆಸ್ತೀಯ ಸರಿಯಾ? ಅತ್ತೆ ಏನು ಅನ್ಕೊಳಕಿಲ್ಲ ನೋಡಿ, ಹಿಂಗೆಲ್ಲ ಅಂದವಳಲ್ಲ ಅಂತ ಅನ್ಕೊಳಕಿಲ್ವಾ? ನೀನು ಮಾತಾಡ್ತಿರೋ ಮತ್ತೆ ನಿನಗೆ ಸರಿ ಅನ್ಸದಾ?
ಅನ್ಕೊಳ್ಳಿ ಅಂತಲೇ ಹೇಳೋದು ನಾನು. ಅನ್ಕೋಬೇಕು, ನಿನ್ನ ಬಗ್ಗೆ ಅಸಹ್ಯ ಉಡ್ಬೇಕು ಅವ್ರಿಗೆ. ನನ್ನ ನೋಡಿ ನಿನಗೆ ಹೆಂಗೆ ಅಸಹ್ಯ ಹುಡ್ತಾ ಇದ್ದದೋ ಹಂಗೆ ನಿನ್ನ ನೋಡಿ ಅವ್ರಿಗೂ ಅಸಹ್ಯ ಹುಟ್ಟಿ ಮನೆಯಿಂದ ಅದಕ್ಕೆ ಒದ್ದು ಓಡಿಸ್ಬೇಕು ನಿನ್ನ. ಅದನ್ನ ಈ ಕಣ್ಣಲ್ಲಿ ನೋಡಬೇಕು. ಹೆಂಗೋ ನನ್ನ ಲೈಫ್ ಸೆಟ್ಲಾಗೋದು ಆ ರಂಗಣ್ಣ ಮಗ ಮದುವೆ ಆಗಿದ್ರೆ. ನಿನ್ನಿಂದ ಎಲ್ಲ ಹಾಳಾಗೋಯ್ತು. ಥೂ, ನಿನ್ನಂತಳು ನಿನ್ನಂತಳು ಇರ್ಬೇಕಾ ನಿನ್ನಂತಳು? ಅಲ್ಲ, ಒಬ್ಬರು ನೆಮ್ಮದಿ ಹಾಳು ಮಾಡ್ಬಿಟ್ಟು ಅದು ಹೆಂಗಿದ್ದೀಯ ನೀನು? ಎಷ್ಟು ಖುಷಿಯಾಗವಳೆ ನೋಡು. ನಾ ಪ್ರೀತಿಸಿದವ್ರಿಗೋಸ್ಕರ ಏನು ಬೇಕಾದ್ರೂ ತ್ಯಾಗ ಮಾಡ್ತೀವಿ ಅಂತಾರೆ. ನೀನು ನಿಜಕ್ಕೂ ಪ್ರೀತಿಸಿದ್ರೆ ನೀನು ನನ್ನ ಮದುವೆ ಆಯ್ತಿತ್ತಿಲ್ಲ.
ಏನು ಪ್ರಮೋದ ಹಿಂಗೆ ಒಳ್ಳೆ ಬಂಡ ಮಾತಾಡಂಗೆ ಮಾತಾಡ್ತೀಯಲ್ಲ? ಅಲ್ಲ ಕಣ್ ಪ್ರಮೋದ, ಇಷ್ಟಪಟ್ಟಿರೋದಕ್ಕೆಲ್ವಾ ಕಷ್ಟ ಆದ್ರೂ ನಿನ್ನೆ ಮದುವೆ ಆಗಬೇಕು ಅಂತ ಆಗಿರೋದು. ಬಿಟ್ಬಿಟ್ಟಿದ್ರೆ ಅದು ಪ್ರೀತಿ ಆಗದಾ ಹೇಳು? ಯಾಕೆ ಹಿಂಗೆ ಆಡ್ತಿದ್ದೆ? ಅರ್ಥನೇ ಮಾಡ್ಕೊತಿಲ್ವಲ್ಲ ನೀನು.
ನೋಡು, ನೀನು ಅರ್ಥ ಮಾಡ್ಕೊಳ್ಳೋಂಥ ಅವಶ್ಯಕತೆ ನನಗಿಲ್ಲ. ಈಗ ಹೇಳಿದ್ಯಲ್ವಾ ಅಸಹ್ಯ ನಿನ್ನ ಮಕ ನೋಡೋಕೆ ನನಗೆ ಅಂತವ. ಬರಲಿ ಹೋಗಮ್ಮ, ಕೇಳಿಸ್ತೀನಿ ಅದೇನು ಅಸಹ್ಯ, ಯಾಕಮ್ಮ ಏನು ಎಂತು ಹಿಂಗೆ ಅಸಹ್ಯ ಆದದಂತೆ ಒಳಗೆ ಅದೇನು ಕೇಳ್ಬಿಡು. ಕೂತ್ಕೊಂಡು ಕೇಳ್ಬಿಟ್ಟು ಇಷ್ಟ ಆಯ್ತದೋ ಇಲ್ವೋ ಅಂತ ಹೇಳ್ಬಿಡು, ಹೇಳ್ಸ್ಬಿಡು ಅವ್ಳ ಕೈಲಿ. ಸುಮ್ಮನೆ ಯಾಕೆ ಅಳು ತೊಂದರೆ ಅಂತ ಕೇಳಿಸ್ತೀನಿ ಬಿಟ್ಟು ನಾನು.
ಅಯ್ಯೋ, ಏನು ಬುದ್ಧಿ ಕಲ್ತಿದೀವಿ ಏನೋ. ಇಲ್ದೋದೆಲ್ಲ ನಿಂಗೆ ಮಾತಾಡಿದ್ರೆ ದೇವರು ಒಳ್ಳೇದು ಕೊಟ್ಟನ ನಿನಗೆ.
ಹಾಳು ಬಿದ್ದೋಗ್ಲಿ, ನಿನಗೆ ಯಾಕದೆ ಅಲ್ಲವಾ? ಹೋಗು, ನಾನು ನಿನ್ನ ತಂದಿದ್ದು ಊಟ ತಿನ್ನಕ್ಕಿಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.